ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಅರ್ಚನಾ, ನಾನು ಗುಜರಾತಿಂದ ಕನ್ನಡ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತಿನ ವಿಡಿಯೋ ಬಂದು ಫ್ರಿಜ್ organise ಮತ್ತು ಕೆಲವೊಂದು ಟಿಪ್ಸ್ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ.
ಇವತ್ತು ಬೆಳಗ್ಗೆನೆ ಮಾರ್ಕೆಟಿಗೆ ಹೋಗ್ಬಿಟ್ಟು ಬಂದಿದ್ರು. ಮಾರ್ಕೆಟಿಗೆ ಹೋದಾಗ ಸಾಮಾನ್ಯವಾಗಿ ಜಾಸ್ತಿನೇ ಐಟಮ್ಗಳನ್ನ ತಗೊಬರ್ತಾರೆ. ತರಕಾರಿ ಆಗಿರ್ಬೋದು, ಸೊಪ್ಪಾಗಿರ್ಬೋದು, ಅದನ್ನೆಲ್ಲ ಜಾಸ್ತಿ ತಗೊಂಡ್ಬರ್ತಾರೆ. ಹಾಗೆ ಫ್ರಿಡ್ಜ್ ಕೂಡ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ಇವತ್ತು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮಾರ್ಕೆಟಿಗೆ ಹೋಗಿ ಬಂದಿದ್ದ ದಿನ ನನಗೂ ಸ್ವಲ್ಪ ಕೆಲಸನೇ ಜಾಸ್ತಿನೇ ಇರುತ್ತೆ. ಬೆಳಗ್ಗೆನೆ ಎದ್ದ ತಕ್ಷಣ ತಿಂಡಿ ಎಲ್ಲ ಮುಗಿಸಿ ಮನೆ ಕೆಲಸ ಎಲ್ಲ ಮುಗಿಸಿದ್ದಾದ್ಮೇಲೆ
ಕೆಳಗಡೆ ಗೋಡನಿಗೆ ಹೋಗಿ ಸೊಪ್ಪು ತರಕಾರಿ ಎಲ್ಲನೂ ಅಲ್ಲೇ ಕ್ಲೀನ್ ಮಾಡ್ತೀನಿ. ಯಾಕೆ ಅಂದರೆ ಮೇಲ್ಗಡೆ ಒಬ್ಬಳೇ ಕ್ಲೀನ್ ಮಾಡ್ಕೊಬೇಕು, ತುಂಬಾ ಟೈಮ್ ಹಿಡಿಯುತ್ತೆ. ಅಲ್ಲಾದರೆ ಅಣ್ಣಂದಿರು ನನಗೆ ಹೆಲ್ಪ್ ಮಾಡಿಕೊಡ್ತಾರೆ, ಹಂಗಾಗಿ ಬೇಗ ಕೆಲಸ ಮುಗಿಯುತ್ತೆ ಅಂತೇಳಿ ಅಲ್ಲೇ ಕ್ಲೀನ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ಕ್ಲೀನ್ ಮಾಡಿದ್ದಾದಮೇಲೆ ಇಲ್ಲಿ ಫ್ರಿಡ್ಜ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಫ್ರಿಜ್ಜಲ್ಲಿರೋ ಐಟಮ್ಗಳೆಲ್ಲ ಹೊರಗಡೆನೇ ತೆಗೆದು ಇವಾಗ ಕ್ಲೀನ್ ಮಾಡ್ಕೊತಿದ್ದೀನಿ. ಕರ್ನಾಟಕದಿಂದ ಬರುವಾಗಲೇ ಸ್ವಲ್ಪ ಕಾಳುಗಳೆಲ್ಲನೂ ಜಾಸ್ತಿ ತಗೊಬಂದಿರ್ತೀನಿ, ಹಂಗಾಗಿ ಹೊರಗಡೆ ಎಲ್ಲೂ ಇಟ್ಕೊಳ್ಳಲ್ಲ, ಬೇಗನೆ ಹುಳಾಗ್ಬಿಡ್ತವೆ ಅಂತ ಹೇಳಿ ಡೀಪ್ ಫ್ರಿಜ್ಜಿಗೆ ಇಟ್ಕೊಂಡಿರ್ತೀನಿ. ಇವಾಗ ಕಾಳುಗಳೆಲ್ಲನೂ ಹೊರಗಡೆ ಇಟ್ಕೊಂಡು ಫ್ರಿಜ್ನ ಕ್ಲೀನ್ ಮಾಡ್ಕೊತೀನಿ. ನಾವು ಫ್ರಿಜ್ ಕ್ಲೀನ್ ಮಾಡಬೇಕಾದ್ರೆ ಒಂದು ಸ್ಪ್ರೇ ಬಟಲಿಗೆ ನಿಂಬೆಹಣ್ಣು, ವಿನೆಗರು ಮತ್ತು ವಿಮ್ ಜೆಲ್ನ ಹಾಕ್ಕೊಂಡು ಸ್ಪ್ರೇ ಮಾಡ್ಕೊತ ಕ್ಲೀನ್ ಮಾಡ್ಕೊತೀನಿ. ಮೊದಲಿಗೆ ಸ್ಪ್ರೇ ಮಾಡಿದ್ದಾದಮೇಲೆ ಒಂದು ಬಟ್ಟೆ ತಗೊಂಡು ಕ್ಲೀನ್ ಮಾಡ್ತೀನಿ. ನಂತರ ಒಂದು ಒಣಗಿರೋ ಬಟ್ಟೆ ತಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಇದು ಹಿಂಗೆ ಮಾಡೋದ್ರಿಂದ ಫ್ರಿಜ್ಜಲ್ಲಿ ಅಷ್ಟೊಂದು ಬ್ಯಾಡ್ ಸ್ಮೆಲ್ ಇರಲ್ಲ. ಈ ಸ್ಪ್ರೇನ ನಾನು ಗ್ಯಾಸ್ ಒರ್ಸೋಕ್ಕಾಗಲಿ ಮತ್ತು ಮಿರರ್ನ ಒರ್ಸೋಕ್ಕಾಗಲಿ ಯೂಸ್ ಮಾಡ್ಕೊತೀನಿ. ಹಾಗೆ ಫ್ರಿಜ್ ಕ್ಲೀನ್ ಮಾಡೋಕ್ಕೂ ನಾನು ಈ ಸ್ಪ್ರೇನ ಯೂಸ್ ಮಾಡ್ಕೊತೀನಿ. ಈ ಫ್ರಿಜ್ ಬಂದು ಡಬಲ್ ಡೋರಿಂದು. ಮೇಲ್ಗಡೆ ಡೋರ್ನ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಕಾಳುಗಳನ್ನು ತೆಗೆದು ಎಲ್ಲ ಒರೆಸಿದಾದ್ಮೇಲೆ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಇವಾಗ ಕೆಳಗಡೆ ಪೂರ್ತಿಯಾಗಿ ಮೆಸ್ಸಿಯಾಗಿ ಹೋಗಿತ್ತು, ಇದನ್ನು ನೀಟಾಗಿ ಆರ್ಗನೈಸ್ ಮಾಡೋಣ ಅಂತೇಳಿ ಇವಾಗ ಐಟಮ್ ಇರೋದೆಲ್ಲ ತೆಗೆದು ಮತ್ತೆ ಗ್ಲಾಸ್ ಇದೆಯಲ್ಲ ಅದನ್ನೆಲ್ಲ ತೆಗೆದು ತೊಳೆದು ನೀಟಾಗಿ ಒರೆಸಿ ಇಟ್ಕೊತೀನಿ. ಫ್ರಿಜ್ಜಲ್ಲಿ ಐಟಮ್ ಇಡುವಾಗ ಅಷ್ಟು ಗೊತ್ತಾಗಲ್ಲ ಎಷ್ಟು ಐಟಮ್ ಜೋಡಿಸಿದ್ದೀವಿ ಅಂತ ಹೇಳಿ. ಯಾವಾಗಲಾದರೂ ಡೀಪ್ ಕ್ಲೀನ್ ಮಾಡುವಾಗ ಗೊತ್ತಾಗುತ್ತೆ ಇಷ್ಟೊಂದು ಸ್ಟೋರೇಜ್ ಮಾಡಿದ್ವಾ ಫ್ರಿಜ್ ಒಳಗೆ ನಾವು, ಇಷ್ಟೊಂದು ಐಟಮ್ ಇಟ್ಟಿದ್ವಾ ಅಂತ ಹೇಳಿ. ಇವಾಗೆಲ್ಲ ತೆಗೆದಿಟ್ಟಾದ್ಮೇಲೆ ಗ್ಲಾಸ್ ಇದೆಯಲ್ಲ ಅದನ್ನೆಲ್ಲ ಒರೆಸಿ ನೀರು ಸೋರಕ್ಕೆ ಇಟ್ಬಿಟ್ಟು ಬಂದು ಇವಾಗ ಫ್ರಿಜ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಮೊದಲು ಈ ಫ್ರಿಜ್ಜಲ್ಲಿ ತುಂಬಾ ಐಟಮ್ಗಳನ್ನ ಇಡ್ತಾಯಿದ್ದು, ಅಂದರೆ ಅಂಗಡಿ ಹತ್ರಕ್ಕೂ ತರ್ತಿದ್ರಲ್ಲ ಐಟಮ್, ಅಂದರೆ ಕ್ಯಾರೆಟ್ ಬೀಟ್ರೋಟ್ ಅಂತೆಲ್ಲ, ಅದನ್ನೆಲ್ಲ ಮೇಲ್ಗಡೆ ಫ್ರಿಜ್ಜಿಗೆ ಇಡುವ. ಇವಾಗ ಒಂದು ಬೇರೆ ಫ್ರಿಜ್ ಬಂದಿದೆ ಮನೆಗೆ, ಅದಕ್ಕೋಸ್ಕರ ಇವಾಗ ಅಂಗಡಿಗೆ ಬೇರೆ ಫ್ರಿಜ್ ಮತ್ತು ಮನೆಗೆ ಇರಲಿ ಇದು, ಇಲ್ಲಿ ಯಾವುದೂ ಐಟಮ್ ಇಡೋದು ಬೇಡ ಅಂತೇಳಿ ಇವಾಗ ನನಗೆ ಬೇ ಯಾವ್ದು ರೀತಿ ಬೇಕು ಆ ರೀತಿ ನಾನು ಆರ್ಗನೈಸ್ ಮಾಡ್ಕೊತಾ ಇದ್ದೀನಿ. ಈ ಫ್ರಿಜ್ನ ಕ್ಲೀನ್ ಮಾಡೋಕ್ಕೆ ಹೋಗಿ ಎರಡು ಅವರ್ ಟೈಮ್ ಹಿಡೀತು. ಯಾಕೆ ಅಂದರೆ ವೀಡಿಯೋ ಮಾಡಿಕೊಂಡು ನಾನು ಫ್ರಿಜ್ನ ಕ್ಲೀನ್ ಮಾಡ್ಕೋಬೇಕಿತ್ತು, ಹಂಗಾಗಿ ಟೈಮೇ ಆಗೋಗಿತ್ತು. ಅಷ್ಟರಲ್ಲಿ ನಮ್ಮ ಚಿನ್ನೂ ಸ್ಕೂಲಿಂದ ಬಂದಿದ್ದ, ಇವಾಗ ಕ್ಲೀನ್ ಮಾಡಿದ್ದಾದಮೇಲೆ ಒಂದೊಂದಾಗಿ ಇವಾಗ ಜೋಡಿಸ್ಕೊತಾ ಇದ್ದೀನಿ. ಮನೇಲಿರೋ ಬಾಕ್ಸ್ಗಳನ್ನೇ ಉಪಯೋಗಿಸ್ಕೊಂಡು ಇವಾಗ ಜೋಡಿಸ್ಕೊತಾ ಇದ್ದೀನಿ. ಊರಿಂದ ತುಪ್ಪ ಮತ್ತು ಉಪ್ಪಿನಕಾಯಿ ಈ ಥರ ಯಾವುದ್ಯಾವ್ದು ಐಟಮ್ಗಳು ಜಾಸ್ತಿ ತಂದಿದ್ನು, ನಮಗೆ ಎಷ್ಟು ಬೇಕು ಅಷ್ಟನ್ನು ಹೊರಗಡೆ ಇಟ್ಕೊಂಡಿದ್ದೀನಿ. ಇನ್ನು ಜಾಸ್ತಿ ಮಿಕ್ಕಿರೋದನ್ನ ನಾನು ಫ್ರಿಜ್ಜಲ್ಲೇ ಇಟ್ಕೊಂಡ್ಬಿಡ್ತೀನಿ. ಫ್ರಿಜ್ಜಿಗೆ ಅಂತ ಸ್ಟೋರೇಜ್ ಬಾಕ್ಸ್ನ ಆರ್ಡ್ರ್ ಮಾಡಿದ್ದೆ. ಅದ್ರದ್ದು ಲಿಂಕ್ ಬೇಕಾದ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಬೇಕಾದರೆ ಬೈ ಮಾಡಿ. ಇವಾಗ ಊರಿಂದ ತಂದು ಸಾಂಬಾರು ಪುಡಿ ಮತ್ತು ಹಣ್ಣುಗಳು ಮತ್ತು ತರಕಾರಿಗಳು, ಸೊಪ್ಪು ಈ ಥರ ಎಲ್ಲನೂ ನಾನು ಇವಾಗ ಜೋಡಿಸ್ಕೊತಾ ಇದ್ದೀನಿ. ನಿಂಬೆಹಣ್ಣ ಒಂದು ಬಾಕ್ಸಿಗೆ ಕೆಳಗಡೆ ಟಿಶ್ಯೂ ಪೇಪರ್ ಹಾಕಿ ಇಡೋದ್ರಿಂದ ಜಾಸ್ತಿ ದಿನ ಬಳಕೆ ಬರುತ್ತೆ. ತರಕಾರಿಗಳೆಲ್ಲನೂ ಈ ಥರ ಜಿಪ್ ಬ್ಯಾಗಲ್ಲಿ ಇಟ್ಕೊತಾ ಇದ್ದೀನಿ. ಸೊಪ್ಪೆಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಂಡು ಒಂದು ನ್ಯೂಸ್ ಪೇಪರಿಗೆ ಸುತ್ತಿ ದಾರ ಕಟ್ಟಿ ಇಟ್ಟೋದ್ರಿಂದ ತುಂಬ ದಿನ ಬಳಕೆ ಬರುತ್ತೆ. ಈಗ ಕರ್ಬೇವಿನ ಸೊಪ್ಪಿಗಾಗಲಿ ಮತ್ತು ಬೆಳ್ಳುಳ್ಳಿಗಾಗಲಿ ಕೆಳಗಡೆ ಬಾಕ್ಸಿಗೆ ಟಿಶ್ಯೂ ಪೇಪರ್ ಆಗಲಿ ಅಥವಾ ನ್ಯೂಸ್ ಪೇಪರ್ ಆಗಲಿ ಇಟ್ಕೊಂಡು ಅದ್ರ ಮೇಲೆ ಬೆಳ್ಳುಳ್ಳಿ ಆಗಲಿ ಅಥವಾ ಕರ್ಬೇವಿನ ಸೊಪ್ಪಾಗಲಿ ಇಡೋದ್ರಿಂದ ಅದನ್ನು ಸಹ ಬೇಗ ಕೆಡೋದಿಲ್ಲ. ಫೈನಲಿ ಫ್ರಿಜ್ನ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಏನಿದ್ದೀನಿ ಯಾವ ರೀತಿ ಜೋಡಿಸ್ಕೊಂಡಿದ್ದೀನಿ ಅಂತೇಳಿ ಹೇಳ್ತೀನಿ. ಮೊದಲಿಗೆ ಇಲ್ಲಿ ಹುರುಳಿಕಾಳು, ಮಸೂರ್ ದಾಲ್ ಮತ್ತು ಕಡಲೆಕಾಳು, ಹೆಸರು ಕಾಳು, ಹೆಸರು ಬೇಳೆ ಈ ಥರ ಯಾವ ಕಾಳುಗಳ ಐಟಮ್ ಎಲ್ಲ ತಂದಿದ್ದೀನೋ ಅದನ್ನು ಇಲ್ಲಿ ಸ್ಟೋರೇಜ್ ಮಾಡ್ಕೊತಿದ್ದೀನಿ. ಐಸ್ ಕ್ಯಾಂಡಿ ಮಾಡೋಣ ಅಂತೇಳಿ ತೊಗೊಬಂದಿದ್ದೆ, ಅದನ್ನು ಅಲ್ಲೇ ಸಹ ಜೋಡಿಸ್ಕೊಂಡಿದ್ದೀನಿ. ಈ ಫ್ರಿಜ್ ಮ್ಯಾಗ್ನೆಟ್ ಬಂದು ನಾವು ಗೋವಾಕ್ಕೆ ಹೋಗಿದ್ವಲ್ಲ ಅಲ್ಲಿ ಪರ್ಚೇಸ್ ಮಾಡಿದ್ದು. ನಾವು ಯಾವ ಬೀಚಲ್ಲಿ ಆಡಿದ್ವಲ್ಲ ಆ ಬೀಚ್ ನೇಮ್ ಇದು ಅದು. ಇವಾಗ ಕೆಳಗಡೆ ಫ್ರಿಜ್ಜಿಗೆ ಬಂದರೆ ಮೊದಲನೇ ಸ್ಟೆಪ್ಪಲ್ಲಿ ಹುಚ್ಚಲ್ ಪುಡಿ ಆಗಿರ್ಬೋದು, ಉಪ್ಪಿನಕಾಯಿ, ನಿಂಬೆಹಣ್ಣು, ಮೊಸರು ಈ ಥರ ಜೋಡಿಸ್ಕೊಂಡಿದ್ದೀನಿ. ಎರಡನೇ ಸ್ಟೆಪ್ಪಿಗೆ ಬಂದರೆ ಪೂಜೆಗೆ ಅಂತ ಹೂವು ತರಿಸ್ಕೊಂಡಿದ್ದೀನಲ್ಲ, ಹೂವು ವೀಳ್ಯದೆಲೆ ಆ ಥರ ಅಲ್ಲಿ ಸ್ಟೋರ್ ಮಾಡ್ಕೊತೀನಿ. ನೆಕ್ಸ್ಟ್ ಬಾಕ್ಸಿಗೆ ಬಂದರೆ ಹಾಲು, ಕಾಫಿ ಪುಡಿ, ಮೊಸರನ್ನ ಅಲ್ಲಿ ಸ್ಟೋರೇಜ್ ಮಾಡ್ಕೊತೀನಿ. ಈ ಬಾಕ್ಸ್ ನೋಡಿದರೆ ಇಲ್ಲಿ ಸಾಸ್ಗಳು, red chilli sauce, green chilli sauce, soya sauce ಈ ಥರ ಸಾಸ್ಗಳನ್ನ ಇಟ್ಕೊಂಡಿದ್ದೀನಿ. ಮೂರನೇ ಸ್ಟೆಪ್ಪಿಗೆ ಬಂದರೆ ಫ್ರೂಟ್ ಲೈನು ಅಂತಲೇ ಹೇಳ್ಬೋದು. ಆ ಲೈನಲ್ಲಿ ಎರಡು ಪುಟ್ಟಿ ಇಟ್ಕೊಂಡಿದ್ದೀನಿ. ಎರಡು ಪುಟ್ಟಿನಲ್ಲಿ ದೊಡ್ಡ ಅಂದರೆ ಕಲ್ಲಂಗಡಿ ಆಗಿರ್ಬೋದು, ಪಪ್ಪಾಯ ಈ ಥರ ಒಂದು ಬಾಕ್ಸಿಗೆ ಇಟ್ಕೊಂಡ್ರೆ, ಇನ್ನೊಂದರಲ್ಲಿ ಸೀಬೆಹಣ್ಣು, ದಾಳಿಂಬೆ ಈ ಥರ ಫ್ರೂಟ್ಗಳನ್ನ ಇಟ್ಕೊಳ್ಳೋಕ್ಕೆ ಇಟ್ಕೊಂಡಿದ್ದೀನಿ. ಮಕ್ಕಳಿಗೂ ತಗೊಂಡು ತಿನ್ನೋಕ್ಕೂ ಸರಿ ಹೋಗುತ್ತೆ ಅಂತೇಳಿ. ಇನ್ನು ಲಾಸ್ಟ್ ಸ್ಟೆಪ್ಪಿಗೆ ಬಂದರೆ ಹಸಿರು ಮೆಣಸಿನ್ಕಾಯಿ ಆಗಿರ್ಬೋದು, ಸೊಪ್ಪು ಆಗಿರ್ಬೋದು, ಶುಂಠಿ ಈ ಥರ ಬಾಕ್ಸ್ಗಳಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಸೊಪ್ಪೆಲ್ಲನೂ ನ್ಯೂಸ್ ಪೇಪರಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ಆದರೆ ತುಂಬ ದಿನ ಬಳಕೆ ಬರುತ್ತೆ ಅಂತೇಳಿ. ಈ ಬಾಕ್ಸಿಗೆ ಯಾವುದಕ್ಕೂ ನಾನು ಟಿಶ್ಯೂ ಪೇಪರ್ ಹಾಕಿಲ್ಲ. ಯಾಕೆ ಅಂತ ಅಂದರೆ ಅದು ಕೆಳಗಡೆ ಜಾಲರಿ ಟೈಪ್ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಟಿಶ್ಯೂ ಪೇಪರ್ ಹಾಕೋ ಅವಶ್ಯಕತೆ ಇರಲ್ಲ. ಲಾಸ್ಟ್ ಸ್ಟೆಪ್ಪಿಗೆ ಬಂದರೆ ಸಾಂಬಾರು ಪುಡಿ, ಕ್ಯಾರೆಟ್, ಸೌತೆಕಾಯಿ, ಕ್ಯಾಪ್ಸಿಕಮ್, ಬೀಟ್ರೂಟ್ ಈ ಥರ ಐಟಮ್ಗಳನ್ನ ಒಂದು ಬ್ಯಾಗಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಈ ಕಡೆ ಸೈಡಿಗೆ ಬಂದರೆ ನೈಫಾಲಿಶ್ ಆಗಿರ್ಬೋದು, ಬಾದಾಮ್ ಪೌಡರ್ ಮತ್ತು ಕಸ್ಟರ್ಡ್ ಪೌಡರ್ನ ಇಟ್ಕೊಂಡಿದ್ದೀನಿ. ಇನ್ನು ಕೆಳಗಡೆ ಎರಡು ಸ್ಟೆಪ್ಪಲ್ಲಿ ಕಾಯಿ ತುರಿ ಆಗಿರ್ಬೋದು, ಬೆಣ್ಣೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕಲ್ಸಕ್ಕರೆ, ಒಣ ಶುಂಠಿ ವಾಟರ್ ಬಾಟಲ್ನ ಇಟ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ನನಗೆ ಹೇಗೆ ಬೇಕು ಆ ಥರ ಫ್ರಿಜ್ನ organise ಮಾಡಿದ್ದೀನಿ. ವಿಡಿಯೋ ಸ್ವಲ್ಪನಾದ್ರು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Take care, bye.